ನಮಸ್ಕಾರ, Parivara Kitchenಗೆ ತಮಗೆಲ್ರಿಗೂ ಸುಸ್ವಾಗತ. ಇವತ್ತು 6 ತಿಂಗಳಿಗಿಂತಲೂ ಹೆಚ್ಚು ಕಾಲ ಕೋಣೆಯ ಉಷ್ಣತೆಯಲ್ಲಿಯೇ ಸಂಗ್ರಹಿಸಿ ಇಡಬಹುದಾದಂಥ ರುಚಿ ರುಚಿಯಾದ ಚಕ್ಕೋತ ಉಪ್ಪಿನಕಾಯಿನ ಸರಿಯಾದ ವಿಧಾನದಲ್ಲಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಶುರು ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಮಧ್ಯಮ ಗಾತ್ರದ ಚಕ್ಕೋತವನ್ನು ತಗೊಂಡು ಅದರ ಸಿಪ್ಪೆಯನ್ನೆಲ್ಲ ಬಿಡಿಸಿ ಇಟ್ಕೊಂಡಿದ್ದೇನೆ. ಸಿಪ್ಪೆ ಪೂರ್ತಿ ತೆಗೆದುಕೊಳ್ಬೇಕು. ಹೊರಗಿನ ಸಿಪ್ಪೆ ತೆಗೆಯುವಾಗ ಒಳಗೆ ಸಿಗುತ್ತೆ ಒಂದು ಬಿಳಿ ಸಿಪ್ಪೆ ನೋಡಿ, ಇದನ್ನ ಕೂಡ ತಗೊಳ್ಬೇಕು, ಇಲ್ಲಾಂದ್ರೆ ಉಪ್ಪಿನಕಾಯಿ ಕಹಿ ಬರ್ತದೆ. ಎಲ್ಲವನ್ನು ಬಿಡಿಸಿ ಇಟ್ಕೊಂಡು ಇದಕ್ಕೆ ಒಂದು ದೊಡ್ಡ ಚಮಚ ಆಗುವಷ್ಟು ಉಪ್ಪು, ನಾನಿಲ್ಲಿ ಕಲ್ಲುಪ್ಪು ಸೇರಿಸ್ಕೊಂಡಿದ್ದೀನಿ, ಅದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಶ್ರ ಮಾಡಿ 30 ನಿಮಿಷ ಹಾಗೆ ಬಿಡಿ. ಆಗ ಅದು ಅದರ ನೀರನ್ನೆಲ್ಲ ಬಿಟ್ಕೊಳ್ತದೆ. 30 ನಿಮಿಷದ ನಂತರ 3ರಿಂದ 4 ದೊಡ್ಡ ಚಮಚ ಆಗುವಷ್ಟು ತೆಂಗಿನೆಣ್ಣೆ, ಇದಕ್ಕೆ 2 ಚಮಚ ಸಾಸಿವೆ, 1 ಟೀ ಚಮಚದಷ್ಟು ಮೆಂತೆ ಹಾಕಿ ಮೆಂತೆ ಸಾಸಿವೆ ಸಿಡಿದ ಮೇಲೆ 15ರಿಂದ 20 ಎಸಳು ಬೆಳ್ಳುಳ್ಳಿ, 1 ಇಂಚಿ ಶುಂಠಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡು ಕಂದು ಬಣ್ಣಕ್ಕೆ ತಿರುಗುವವರೆಗೆ ಇದನ್ನ ಹುರ್ಕೊಳ್ಬೇಕು. ಇಲ್ಲಾಂದರೆ ಉಪ್ಪಿನಕಾಯಿ ಜಾಸ್ತಿ ಕಾಲ ಇಡಲಿಕ್ಕೆ ಆಗೋದಿಲ್ಲ. ಈಗ ಕಂದು ಬಣ್ಣಕ್ಕೆ ಬೆಳ್ಳುಳ್ಳಿ ಶುಂಠಿ ಎಲ್ಲ ತಿರುಗಿದ ಮೇಲೆ ಇಲ್ಲಿ ನೋಡಿ, ಈಗಾಗಲೇ ನಾವು ಉಪ್ಪು ಸೇರಿಸಿ ಇಟ್ಟಂತಹ ಚಕ್ಕೋತ ಎಸಳು ಇದು ನೀರನ್ನೆಲ್ಲ ಬಿಟ್ಕೊಂಡಿದೆ. ನೀರಿನ ಸಮೇತ ಈ ಒಗ್ಗರಣೆಗೆ ಇದನ್ನ ಹಾಕ್ಕೊಳ್ಬೇಕು. ಇನ್ನು ಇದಕ್ಕೆ ನೀರನ್ನು ಸೇರಿಸಲಿಕ್ಕೆ ಇಲ್ಲ, ಅಂದರೆ ಎಕ್ಸ್ಟ್ರಾ ನೀರು ಸೇರಿಸಲಿಕ್ಕೆ ಏನೂ ಇಲ್ಲ, ಈ ಚಕ್ಕೋತದ ನೀರು ಮಾತ್ರ ಸಾಕಾಗ್ತದೆ. ಇದನ್ನ ಈಗ ಚೆನ್ನಾಗಿ ಮಗ್ಚಿಕೊಳ್ಬೇಕು. ಒಂದು 20ರಿಂದ 30 ನಿಮಿಷ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಮಗ್ಚಿಕೊಳ್ಬೇಕು. 1/4 ಟೀ ಚಮಚದಷ್ಟು ಅರಶಿನ ಪುಡಿ ಇದಕ್ಕೆ ಈಗ ಸೇರಿಸ್ಕೊಂಡಿದ್ದೇನೆ. ಚೆನ್ನಾಗಿ ಇದನ್ನ ಎಣ್ಣೆಯಲ್ಲಿ ಹುರ್ಕೊಳ್ಬೇಕು. 2ರಿಂದ 3 ದೊಡ್ಡ ಚಮಚ ಆಗುವಷ್ಟು ಕೆಂಪು ಮೆಣಸಿನ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೇನೆ. ನಿಮ್ಮ ಸಿಹಿಗೆ ಅನುಸಾರವಾಗಿ ಬೆಲ್ಲ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಸೇರಿಸ್ಕೊಳ್ಬೋದು ಅಥವಾ ಕಡಿಮೆನೂ ಮಾಡ್ಕೊಳ್ಬೋದು. ಸರಿಯಾಗಿ ಇದನ್ನು ಕುದಿಸ್ಕೊಳ್ಬೇಕು, ಎಕ್ಸ್ಟ್ರಾ ನೀರು ಏನೂ ಸೇರಿಸಬಾರ್ದು. ಹಾಗೆಯೇ ಇದಕ್ಕೆ ಹಾಕುವ ಸೌಟಿನಲ್ಲಿ ಕೂಡ ನೀರಿನ ಅಂಶ ಕೂಡ ಏನೂ ಇರಬಾರ್ದು. ಈಗ ಇದಕ್ಕೆ 1 ಟೀ ಚಮಚದಷ್ಟು ಇಂಗಿನ ಪುಡಿ ಹಾಕ್ತಾ ಇದ್ದೇನೆ. ಒಳ್ಳೆ ಫ್ಲೇವರ್ ಕೊಡ್ತದೆ, ಒಳ್ಳೆ ರುಚಿ ಕೊಡ್ತದೆ ಇಂಗು ಹಾಕಿದರೆ. ಖಂಡಿತವಾಗ್ಲೂ ಇಂಗು ಹಾಕೋದನ್ನು ಸ್ಕಿಪ್ ಮಾಡಬೇಡಿ, ನಿಮಗೆ ಅಷ್ಟು ಇಷ್ಟ ಇಲ್ಲ ಅಂದರೆ ಮಾತ್ರ ಸ್ಕಿಪ್ ಮಾಡಿ. ಇಂಗು ಹಾಕಿದರೆ ಒಳ್ಳೆ ಒಂದು ಫ್ಲೇವರ್ ಬರ್ತದೆ. ಇವಾಗ ಸ್ವಲ್ಪ ಮಿಕ್ಸ್ ಮಾಡಿ ಇದನ್ನ ಹಾಗೆ ತಣ್ಣಗಾಗಲಿಕ್ಕೆ ಬಿಡಬೇಕು. ಸ್ಟವ್ ಆಫ್ ಮಾಡಿಕೊಂಡು ಸ್ವಲ್ಪ ತಣ್ಣಗೆ ಆದಮೇಲೆ ಇದಕ್ಕೊಂದು 3 ದೊಡ್ಡ ಚಮಚ ಆಗುವಷ್ಟು ವಿನೆಗರ್ ಹಾಕ್ಕೊಂಡಿದ್ದೇನೆ. ವಿನೆಗರ್ ಹಾಕೋದು ಆಪ್ಷನಲ್, ಆದರೆ ಜಾಸ್ತಿ ದಿನ ಇಡಬೇಕು ಅಂದರೆ ವಿನೆಗರ್ ಹಾಕಿದರೆ ಒಳ್ಳೆಯದು. ಈಗ ಸಂಪೂರ್ಣವಾಗಿ ಇದನ್ನು ತಣ್ಣಗೆ ಆಗಲಿಕ್ಕೆ ಬಿಡಬೇಕು. ಪೂರ್ತಿ ತಣ್ಣಗೆ ಆದಮೇಲೆ ಇದನ್ನು ಗಾಳಿಯಾಡದ ಡಬ್ಬದಲ್ಲಿ ಶೇಖರಿಸಿ ಇಟ್ಟರೆ ಕೋಣೆಯ ಉಷ್ಣತೆಯಲ್ಲೇ 6 ತಿಂಗಳಿಗಿಂತಲೂ ಜಾಸ್ತಿ ಕಾಲ ಇದನ್ನ ಸಂಗ್ರಹಿಸಿ ಇಡ್ಬೋದು. ನಾನು ಇಟ್ಟಿದ್ದೇನೆ ಕೂಡ, ತುಂಬ ಅಂದರೆ ತುಂಬ ರುಚಿಯಾಗಿರ್ತದೆ. ಆಮೇಲೆ ಇದನ್ನ ನೀವು ಉಪ್ಪಿನಕಾಯಿ ಥರನೂ ಯೂಸ್ ಮಾಡ್ಬೋದು ಅಥವಾ ಕರಿ ಥರ ಗೊಜ್ಜು ಥರ ಆಗಿ ಕೂಡ ಯೂಸ್ ಮಾಡ್ಬೋದು ರೈಸ್ ಜೊತೆ. ಹಾಗೆ ದೋಸೆ ಚಪಾತಿ ಜೊತೆಗೆ ಕೂಡ ಒಳ್ಳೆ ಒಂದು ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬಾ ರುಚಿಯಾಗಿರ್ತದೆ. ಸಾಮಾನ್ಯವಾಗಿ ಚಕ್ಕೋತನ ಹಾಗೆ ತಿನ್ನಲಿಕ್ಕೆ ಯಾರೂ ಇಷ್ಟಪಡಲ್ಲ, ಹುಳಿ ಇರ್ತದೆ ಅಂತೆಲ್ಲ. ಆದರೆ ಈ ತರಹ ಉಪ್ಪಿನಕಾಯಿ ನೀವು ಮಾಡಿಕೊಂಡ್ರೆ ಇದನ್ನು ಉಪ್ಪಿನಕಾಯಿ ಥರ ಕೂಡ ಯೂಸ್ ಮಾಡ್ಬೋದು, ಅಥವಾ ತಕ್ಷಣಕ್ಕೆ ಗೊಜ್ಜು ಥರ ರೈಸ್ ಜೊತೆಗೆ ಹಾಕಿ ಊಟ ಮಾಡಲಿಕ್ಕೂ. ಒಂದು ಸ್ವಲ್ಪ ಮೊಸರು ಇದ್ರಂತೂ ಇನ್ನೂ ಇದರ ಕಾಂಬಿನೇಷನ್ ತುಂಬ ಚೆನ್ನಾಗಿ ಇರ್ತದೆ. ಹಾಗೆ ಇದಕ್ಕೆ ಯಾವುದೇ ಒಂದು sidedish ಕೂಡ ಬೇರೆ ಅಗತ್ಯ ಇರುವುದಿಲ್ಲ, ಅಷ್ಟು ರುಚಿಯಾಗಿ ಇರ್ತದೆ. ಆದರೆ ನೀವು ಶೇಖರಣೆ ಮಾಡುವಾಗ ಆ ಡಬ್ಬದಲ್ಲಿ ನೀರಿನ ಅಂಶ ಇರಬಾರ್ದು, ಅದಕ್ಕೆ ಹಾಕುವ ಸ್ಪೂನ್ ಕೂಡ ಡ್ರೈ ಆಗಿ ಇರಬೇಕು. ಒಂಚೂರು ಕೂಡ ನೀರಿನ ಅಂಶ ಆ ಪಾತ್ರೆಯಲ್ಲಾಗಲಿ ಸ್ಪೂನಲ್ಲಾಗಲಿ ಇರಬಾರ್ದು. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ ನೋಡಲೇಬೇಕು, ಯಾಕಂದರೆ ಅಷ್ಟೊಂದು ರುಚಿಯಾಗಿ ಇರ್ತದೆ. ಹಾಗೆ ಇದಕ್ಕೆ ನೀವು ಖಾರದ ಪುಡಿ ಎಲ್ಲ ನಿಮ್ಮ ಇಷ್ಟಕ್ಕೆ ಅನುಸಾರವಾಗಿ ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಬೆಲ್ಲದ ಪುಡಿ ಸೇರಿಸುವಾಗ ಆಗಿರ್ಬೋದು, ಖಾರದ ಪುಡಿ ಸೇರಿಸುವಾಗ ಆಗಿರ್ಬೋದು, ನಿಮ್ಮ ಇಷ್ಟಕ್ಕೆ ನಿಮ್ಮ ರುಚಿಗೆ ಅನುಸಾರವಾಗಿ ಬದಲಾವಣೆ ಮಾಡ್ಕೊಳ್ಬೋದು. ಟ್ರೈ ಮಾಡಿ, ನಿಮಗೆಲ್ಲ ಇಷ್ಟ ಆಗುವಂತಹ ಒಂದು ಸಿಂಪಲ್ ಆದ ರೆಸಿಪಿ. ಮತ್ತೆ ಇನ್ನೊಂದು ರೆಸಿಪಿ ಜೊತೆ ಸಿಗೋಣ. ಧನ್ಯವಾದಗಳು.